ಮಕ್ಕಳೇ, ಯುಗಾದಿಯ ಒಂದು ದಿವಸ ಮಹಿಳೆಯೊಬ್ಬಳು ಸುಂದರವಾಗಿ ಒಂದು ಹರಿವಾಣವನ್ನು ಅಥವಾ ಬಟ್ಟಲನ್ನು ತಯಾರು ಮಾಡಿ ಅದರಲ್ಲಿ ಬೇವು ಮತ್ತು ಬೆಲ್ಲವನ್ನು ಕೊಡುವುದಕ್ಕಾಗಿ, ಜನರಿಗೆ ಹಂಚುವುದಕ್ಕಾಗಿ ಇಟ್ಟುಕೊಂಡಿದ್ದಳು. ಆ ಸಂದರ್ಭದಲ್ಲಿ ಬಟ್ಟಲಲ್ಲಿದ್ದಂತಹ ಬೇವು ಮತ್ತು ಬೆಲ್ಲಕ್ಕೆ ತಮ್ಮ ಹೆಚ್ಚುಗಾರಿಕೆಯ ಬಗ್ಗೆ ಜಗಳ ಪ್ರಾರಂಭವಾಯಿತು. ಬೇವು ಸಿಹಿಗೆ ಹೇಳುತ್ತದೆ, ನೋಡು, ನೀನು ಕೇವಲ ಬಾಯಲ್ಲಿ ಹಾಕಿದಾಗ ಸಿಹಿ ಆಗಬಹುದು, ಅದು ತೋರಿಕೆಗೆ ಇದ್ದ ಸೌಂದರ್ಯದಂತೆ, ಒಳಗೆ ಏನೂ ಇಲ್ಲ. ನೀನು ಕೆಂಪಾದ ಹತ್ತಿಯ ಹಣ್ಣು ಕೆಂಪಲ್ವೇ, ಒಳಗೆ ಏನಿರ್ತದೆ, ಹುಳ ಅಲ್ವೋ, ಹಾಗೆ ನೀನು ಎಂಬುದಾಗಿ ಸಿಹಿಗೆ ಹೇಳಿತು. ಆಗ ಸಿಹಿಗೆ ಕೋಪ ಬಂತು. ಹೌದು, ನಿನ್ನನ್ನು ತಿಂದ ಕೂಡಲೇ ಎಲ್ಲರೂ ನಿನ್ನನ್ನು ದೂಷಿಸುತ್ತಾರೆ, ನಿನ್ನನ್ನು ತಿನ್ನುವುದು ಯಾರಿಗೂ ರುಚಿಕರವಲ್ಲ, ಹಾಗಾಗಿ ಯಾರೂ ನಿನ್ನನ್ನು ಹೆಚ್ಚಾಗಿ ಸೇವಿಸುವುದಿಲ್ಲ, ಹಾಗೆ ಹೀಗೆ ಅಂತ ಜಗಳವನ್ನು ಮಾಡ್ತಾಯಿದ್ವು. ಅಷ್ಟರಲ್ಲಿ ಆ ಮನೆಯ ಗೃಹಿಣಿ ಹೊರಗೆ ಬಂದು ಅವರಿಬ್ಬರ ಜಗಳವನ್ನು ಕೇಳಿದ್ದು. ನಂತರದಲ್ಲಿ ಬನ್ನಿ, ಯಾಕೆ ಈ ರೀತಿ ಜಗಳ ಆಡ್ಕೊಳ್ತಿದ್ರಿ ಅಂತ ಹೇಳಿ ಎರಡೂ ಬೇವು ಮತ್ತು ಬೆಲ್ಲ ಎರಡನ್ನು ಸೇರಿಸಿ, ನೋಡಿ ಈಗ ಹೇಗಾಗಿದೆ ಜೀವನವೆಂದರೆ ನಿಮ್ಮಿಬ್ಬರೂ ಮುಖ್ಯವಾದಂತಹ ಪಾತ್ರ ಉಂಟು. ಹಾಗಿದ್ದಾಗ ಜಗಳವಾಡಿ ನಿಮ್ಮ ಗೌರವವನ್ನು ಹಾಳು ಮಾಡಿಕೊಳ್ಳಬೇಡಿ. ಕಹಿಯೂ ಬೇಕು, ಸಿಹಿಯೂ ಬೇಕು. ಮೊದಲು ಕಹಿ ಆದರೆ ನಂತರ ಸಿಹಿ ಆಗಬೇಕು. ಕಹಿ ಮತ್ತು ಸಿಹಿ, ಕಷ್ಟ ಮತ್ತು ನಷ್ಟಗಳದ್ದೇ ಜೀವನ. ಕಷ್ಟವನ್ನು ಎದುರಿಸಿ ಗೆಲ್ಲಬೇಕು, ನಂತರ ಸುಖ ಬರ್ತದೆ ಹೇಳತಕ್ಕಂಥ ಸೂಚನೆಯೇ ಕಹಿ ಮತ್ತು ಸಕ್ಕರೆ ಅಂದರೆ ನಿಮ್ಮನ್ನು ಉಪಯೋಗ ಮಾಡತಕ್ಕಂಥದ್ದು. ಹಾಗಾಗಿ ನೀವಿಬ್ಬರೂ ಮಹತ್ವವುಳ್ಳವರು, ನಿಮ್ಮ ಮೇಲೆ ಗೌರವ ಉಂಟು. ಹಾಗಾಗಿ ನಾವು ನಿಮ್ಮನ್ನು ಯುಗಾದಿ ಸಂದರ್ಭದಲ್ಲಿ ಉಪಯೋಗಿಸುತ್ತೇವೆ. ಇನ್ನು ಹಲವಾರು ಸಂದರ್ಭದಲ್ಲಿಯೂ ಸಹಿತ ನಿಮ್ಮ ಉಪಯೋಗ ಆಗ್ತದೆ ಅಂತ ಹೇಳಿದಾಗ ಬೇವು ಮತ್ತು ಬೆಲ್ಲ ಸಂತೋಷ ಹೊಂದಿದವು ಮತ್ತು ಜಗಳ ಆಡಿಕೊಂಡಂಥ ಬಗ್ಗೆ ಪಶ್ಚಾತ್ತಾಪಪಟ್ಟವು. ಇದು ಒಂದು ಚಿಕ್ಕ ಕತೆ. ಬೇವು ಮತ್ತು ಬೆಲ್ಲ ಕಷ್ಟ ಮತ್ತು ನಷ್ಟಗಳ ಒಂದು ತೋರಿಕೆ. ಕಷ್ಟ ಬಂದರೆ ಎದುರಿಸಬೇಕು, ಇಂದಲ್ಲ ನಾಳೆ ಸರಿಯಾಗಿ ಪ್ರಾಮಾಣಿಕವಾಗಿ ಎದುರಿಸ್ತಾ ಹೋದವನಿಗೆ ಸುಖ ಸಿಗುತ್ತದೆ ಹೇಳತಕ್ಕಂಥ ಸೂಚನೆ. ಮತ್ತು ಕಷ್ಟ ಇಲ್ಲದೇ ಇದ್ದರೆ ಜೀವನದ ಅನುಭವವೇ ಮನುಷ್ಯನಿಗೆ ಆಗುವುದಿಲ್ಲ. ಹಾಗಾಗಿ ಕಷ್ಟ ಮತ್ತು ಸುಖ ಜೀವನದಲ್ಲಿ ಮಹತ್ವವುಳ್ಳಂಥವುಗಳು, ಮನುಷ್ಯನನ್ನಾಗಿ ಮಾಡುವಲ್ಲಿ ಮಹತ್ವವಾದಂತಹ ವಿಷಯಗಳು. ಇದು ನೀತಿ. VN Bhagwat, Marballi.